ಮಾನ್ಯ ಸದಸ್ಯರು ಮಾತಾಡ್ತಾ ಇದ್ದಾರೆ ಸರ್, ಅವ್ರ ಅಂಕಿಅಂಶಗಳ ಬಗ್ಗೆ ನಾನು ತಕರಾರು ಮಾಡ್ತಾ ಇಲ್ಲ. ಆದ್ರೆ ಆರ್ಥಿಕ ಶಿಸ್ತು ಬಗ್ಗೆ ಇಲ್ಲ ಸರ್, ಒಂದೇ ಒಂದು.
ನನಗೆ ಟೈಮ್ ಹೆಚ್ಚುವರಿ ಕೊಡಿ.
ಈಗ ಆರ್ಥಿಕ ಶಿಸ್ತು ಬಗ್ಗೆ ತಾವು ಹೇಳ್ತಾ ಇದ್ದ ಸ್ವಲ್ಪ ಹೆಚ್ಚು ಬೆಳಕು ಚೆಲ್ಬೇಕಾಗ್ತದೆ ಸರ್. ಹಿಂದಿನ ಮೂರು ಮುಖ್ಯಮಂತ್ರಿಗಳು RDPR, PWD, minor irrigation ಮತ್ತು ಇರಿಗೇಷನ್ ಡಿಪಾರ್ಟ್ಮೆಂಟ್ನಲ್ಲಿ ಈ ಒಂದು ಹೊಸ ಹೆಡ್ ಆಫ್ ಅಕೌಂಟ್ ತಂದ್ಬಿಟ್ಟಿದ್ದಾರೆ ಅಧ್ಯಕ್ಷರೇ. ಮಾನ್ಯ ಮುಖ್ಯಮಂತ್ರಿಗಳ ವಿವೇಚನ ಕೋಟ ಅಂತ. ಆ ವಿವೇಚನ ಕೋಟ ಯಾವ ಇದ್ರಲ್ಲಿ ಬಂತು, ಹೇಗೆ ಬಂತು ಅಂತ ಗೊತ್ತಿಲ್ಲ. ಉದಾಹರಣೆ, ನನ್ನ ಇಲಾಖೆನಲ್ಲೇ ಬರೇ ಪೆಂಡಿಂಗ್ ಬಿಲ್ಸ್ ತಮ್ಗೆ ಗೊತ್ತಿದೆ ಸರ್, ಒಂದು 7-8 ಸಾವಿರ ಕೋಟಿ ರೂಪಾಯಿ ಇದೆ ನಮ್ಮ ಹತ್ರ. ಹೇಗೆ ಬಂತು ಅಧ್ಯಕ್ಷರೇ ಇದು? ಏನಿದು CM ವಿವೇಚನ ಕೋಟ ಅಂತ ಪ್ರಾರಂಭ ಆಗಿದ್ದು ಕಳೆದ ಮೂರು ಮುಖ್ಯಮಂತ್ರಿಗಳ ಅವಧಿನಲ್ಲಿ? ಕರ್ನಾಟಕ ರೂರಲ್ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಇದರಲ್ಲಿ ಕಾರ್ಪೊರೇಷನ್ 1000 ಕೋಟಿ ರೂಪಾಯಿ FD ಅನ್ನ ಒಡೆದ್ಬಿಟ್ಟು ನೀವು ಹಂಚಿದ್ದೀರಾ.
ಮಾನ್ಯ ಸಭಾಧ್ಯಕ್ಷರೇ, ಅಲ್ಲ, ಮಾನ್ಯ ಸಭಾಧ್ಯಕ್ಷರೇ, ಅಲ್ಲ ಈಗ ಒಂದೇ ನಿಮಿಷ, ಅದಕ್ಕೆ ಉತ್ತರ ಹೇಳ್ತೀನಿ.
ಆರ್ಥಿಕ ಶಿಸ್ತಂದ್ರೆ ಹೇಗೆ sir? My only question, my only request sir, ನೀವು ಆರ್ಥಿಕ ತಜ್ಞರಿದ್ದೀರಾ. ನಾನ್ ಕೇಳ್ತಾ ಇರೋದು ಮುಖ್ಯಮಂತ್ರಿ ವಿವೇಚನಾ ಕೋಟದಲ್ಲಿ ಎಷ್ಟೆಷ್ಟು ಯಾವ್ಯಾವ ಇಲಾಖೆದಲ್ಲಿ ಖರ್ಚು ಮಾಡಿದ್ದೀರಾ ತಾವು ಹಿಂದಿನ ಮುಖ್ಯಮಂತ್ರಿಗಳು, ಅದನ್ನು ಹೇಳಿ. ಆರ್ಥಿಕ ಶಿಸ್ತು ಅಲ್ಲಿಂದ ಹದಗೆಟ್ಟಿತು ಅದನ್ನು ಹೇಳಿ ಅಂತ ಅಷ್ಟೇ.
ಮಾನ್ಯ ಸಭಾಧ್ಯಕ್ಷ, ಮಾನ್ಯ
ಅಂಕಿಅಂಶಗಳು ನಿಮ್ದು ಪರ್ಫೆಕ್ಟ್ ಇದೆ, it is printed document. But ಈಗ
ಅಲ್ಲ ಮಾನ್ಯ, ನಾನು ಹೇಳ್ತೀನಿ, ನೀ ಹೇಳ್ತೀನಿ ಬಿಡಿ, ನೀ ಕೂತ್ಕೊಳ್ಳಿ, ಹೇಳ್ತೀನಿ.
PWD ನಲ್ಲಿ ಹೇಗೆ ಅಷ್ಟಾಯ್ತು, RDPR ನಲ್ಲಿ ಹೇಗೆ ಅಷ್ಟಾಯ್ತು, ಅದನ್ನು ಹೇಳ್ಬೇಕಲ್ಲ. ಮೈನರ್ ಇರಿಗೇಷನ್ ನಲ್ಲಿ ಹೇಗೆ ಅಷ್ಟಾಯ್ತು?
ಇರಿಗೇಷನ್ 1,20,000 ಕೋಟಿ.
ಇರಿಗೇಷನ್ 2 ಲಕ್ಷ ಕೋಟಿ ಸುಮಾರು ಸರ್, 2 ಲಕ್ಷ ಕೋಟಿ.
ಅದು ಹೇಳ್ತೀನಿ, ಅದನ್ನು ಹೇಳ್ತೀನಿ, ಅದಕ್ಕೆ ಬರ್ತೀನಿ.
ಅದು ಡೆಫಿನಿಷನ್ ವಿವೇಚನ, ಈ ಮುಖ್ಯಮಂತ್ರಿ ವಿವೇಚನ ಕೋಟ ಅಂತ ಏನ್ ಹೇಳ್ಬಿಡಿ sir, that also will be because ಅದನ್ನೇ ನನ್ನ ಪ್ರಕಾರ ಅದೇ ಪ್ರಮುಖ ಕಾರಣ ಆರ್ಥಿಕ ಶಿಸ್ತು ಹದಗೆಡ್ಲಿಕ್ಕೆ
ಇರಿಗೇಷನ್ ನೋಡಿ, ಒಂದ್ ನಿಮಿಷ, ಅದನ್ನು ಹೇಳ್ತೀನಿ, ಅದನ್ನು ಹೇಳ್ತೀನಿ, ಅದನ್ನು ಅಲ್ಲಲ್ಲ, ಅದು ಇಲ್ಲ ಇಲ್ಲ, ಅದೇನಿಲ್ಲ, ಹಂಗೇನಿಲ್ಲ. ಮಾನ್ಯ ಸಭಾಧ್ಯಕ್ಷರೇ, ಎಲ್ಲ ಕಾಲದಲ್ಲೂ ಕೂಡ ಮುಖ್ಯಮಂತ್ರಿಗಳ ವಿಮೋಚನೆ ಇದೆ.
ಆಯ್ತು, you continue, continue.
ಹೇಳ್ತೇನೆ ಕೇಳಿ. ಆರ್ಥಿಕ ಇಲಾಖೆಯ ಅನುಮತಿ ಪಡೆದೇ ಪ್ರೋಗ್ರಾಮ್ಗಳು ಸ್ಯಾಂಕ್ಷನ್ ಆಗೋದು. ಆರ್ಥಿಕ ಇಲಾಖೆ ಅನುಮತಿ ಪಡ್ಕೊಂಡ ಮೇಲೆ ಅದಕ್ಕೆ ಬೇಕಾಗಿರುವಂಥ ಪ್ರಾವಿಷನ್ಸ್ಗಳಾಗಿ ಆಗ್ತದೆ. ಎರಡನೇದಾಗಿ ಇವತ್ತು ಇಲ್ಲ ಹೇಳ್ತೀನಿ, ಇಲ್ಲ, ಸಿ ನೀವು ಅಲ್ಲ, ನೀವೇ ಸರ್ಕಾರದಲ್ಲಿದ್ದೀರಿ.
ಸರ್. ತಪ್ಪು ಮಾಹಿತಿ ಹೋಗ್ಬಾರ್ದು ಸರ್. ಆರ್ಥಿಕ ಇಲಾಖೆ ಮಾಡಬೇಡಿ ಅಂತ ಹೇಳಿದ್ರು ಓವರ್ ರೂಲ್ ಮಾಡಿ ಕಳಿಸಿದ್ದಾರೆ.
ಇಲ್ಲ ಇಲ್ಲ, ಒಂದ್ ನಿಮಿಷ,
ನನ್ನ ದಾಖಲೆಗಳಿದೆ ನಮ್ಮ ಹತ್ರ.
ಮಂಜೂರು ಮಾಡಿರೋ
ಒಂದ್ ನಿಮಿಷ.
ನಾನೇ ಸರ್, ನೀವು ಸಾಲ ಮಾಡಿ ತುಪ್ಪ ತಿಂದಕ್ಕೆ ಆ ಬಡ್ಡಿ ನಾನ್ ಕಟ್ತಾ ಇದ್ದೀನಿ RDPR
ಒಂದಕ್ಕೂ ಆರ್ಥಿಕ ಇಲಾಖೆ ಸಮ್ಮತಿ ಇಲ್ಲ.
ಏ ಸ್ವಾಮಿ.
ನಲ್ಲಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.